SSLC ಅಥವಾ 10th ಅನ್ನೋದು ಪ್ರತಿಯೊಬ್ಬರ ಜೀವನದಲ್ಲೂ ತುಂಬಾನೇ ಇಂಪಾರ್ಟೆಂಟ್ ಆಗಿರೋದ್ರಿಂದ ಇದನ್ನ ಟರ್ನಿಂಗ್ ಪಾಯಿಂಟ್ ಅಂತ ಕರೆಯಲಾಗುತ್ತೆ. ಯಾಕಂದ್ರೆ ನೀವು SSLC ಆದ್ಮೇಲೆ ಯಾವ ಕೋರ್ಸ್ ಅನ್ನು ಸೆಲೆಕ್ಟ್ ಮಾಡ್ತೀರಾ ಅನ್ನೋದ್ರ ಮೇಲೆ ನಿಮ್ಮ ಫ್ಯೂಚರ್ ಡಿಸೈಡ್ ಆಗುತ್ತೆ. SSLC ಆದ್ಮೇಲೆ PUC science ಮಾಡಬೇಕಾ, ಕಾಮರ್ಸ್ ಮಾಡಬೇಕಾ ಅಥವಾ ಆರ್ಟ್ಸ್ ಮಾಡಬೇಕಾ, ಯಾವುದನ್ನ ಮಾಡಿದ್ರೆ ಸರಿ, ಅಥವಾ ನಿಮಗೆ PUC ಮಾಡೋದಕ್ಕೆ ಇಷ್ಟ ಇಲ್ಲ ಅಂತಂದ್ರೆ ಅದನ್ನ ಬಿಟ್ಟು ಡಿಪ್ಲೊಮಾ ಮಾಡಬೇಕಾ, ITI ಮಾಡಬೇಕಾ ಅಥವಾ paramedical ಮಾಡಬೇಕಾ, ನಿಮಗೆ ಇಂಟ್ರೆಸ್ಟ್ ಇರೋ ತರ ನಿಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ಗೆ ಮ್ಯಾಚ್ ಆಗೋ ತರ ಒಂದು ಕೋರ್ಸ್ ಅನ್ನ ಚೂಸ್ ಮಾಡೋದಕ್ಕೆ, ಒಂದು ಕೋರ್ಸ್ ಅನ್ನ ಚೂಸ್ ಮಾಡಿದ್ರೆ ಅದರಿಂದ ಆಗೋ ಅಡ್ವಾಂಟೇಜಸ್ ಏನು, ಡಿಸ್ಅಡ್ವಾಂಟೇಜಸ್ ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಹೋಗ್ತೀನಿ. ದಯವಿಟ್ಟು ವಿಡಿಯೋನ ಎಂಡ್ವರೆಗೂ ನೋಡ್ತಾ ಹೋಗಿ. ಮೊದಲನೇದಾಗಿ ನೀವು SSLCಯಲ್ಲಿ ಎಷ್ಟು ಮಾರ್ಕ್ಸ್ ಅನ್ನ ತಗೊಂಡಿದ್ದೀರಾ ಅನ್ನೋದ್ರಿಂದ ನಿಮ್ಮ ಜೀವನನ ನಿರ್ಧಾರ ಮಾಡೋದಕ್ಕಾಗೋದಿಲ್ಲ. ಯಾಕಂದ್ರೆ SSLC fail ಆಗಿರೋರು ಕೂಡ ಮತ್ತೆ ಪಾಸಾಗಿ IAS ಆಗಿರೋರಿದ್ದಾರೆ. SSLCಯಲ್ಲಿ ಡಿಸ್ಟಿಂಕ್ಷನ್ ಅಲ್ಲಿ ಪಾಸ್ ಆಗಿದ್ರು ಕೂಡ ತುಂಬಾ ಜನ ಕೂಲಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ನನಗೆ ಕಡಿಮೆ ಮಾರ್ಕ್ಸ್ ಬಂದಿದೆ ಅಥವಾ ಜಾಸ್ತಿ ಮಾರ್ಕ್ಸ್ ಬಂದಿದೆ ಅನ್ನೋದನ್ನ ನಿಮ್ಮ ತಲೆಯಿಂದ ತೆಗೆದಾಕ್ಬಿಡಿ. ನೀವು ಒಂದು ಕೋರ್ಸ್ ಅನ್ನ ಅಥವಾ ಒಂದು ಸ್ಟ್ರೀಮ್ ಅನ್ನು ಸೆಲೆಕ್ಟ್ ಮಾಡೋದಕ್ಕಿಂತ ಮುಂಚೆ ಎರಡು ವಿಷಯಗಳನ್ನ ನೀವು ಗಮನಿಸಬೇಕಾಗುತ್ತೆ. ಒಂದು ಇಂಟ್ರೆಸ್ಟ್, ನಿಮ್ಮ ಆಸಕ್ತಿ. ಎರಡು ನೀಡ್ಸ್, ನಿಮ್ಮ ಅಗತ್ಯಗಳು. ಮೊದಲನೇದು ನಿಮ್ಮ ಇಂಟ್ರೆಸ್ಟ್. ನಿಮಗೆ ಯಾವುದೋ ಒಂದು ಸಬ್ಜೆಕ್ಟ್ ತುಂಬಾನೇ ಇಂಟ್ರೆಸ್ಟ್ ಇದ್ರೆ ಅದನ್ನ ನೀವು ಸೆಲೆಕ್ಟ್ ಮಾಡ್ಕೋಬಹುದಾಗಿರುತ್ತೆ. ತುಂಬಾ ಮಕ್ಕಳಿಗೆ ಬಯಾಲಜಿ ಇಷ್ಟ ಆಗುತ್ತೆ, ಅದಕ್ಕೆ ಅವರು PCMB choose ಮಾಡ್ತಾರೆ. ಕೆಲವೊಂದಷ್ಟು ಮಕ್ಕಳಿಗೆ ಕಂಪ್ಯೂಟರ್ ಸೈನ್ಸ್ ಇಷ್ಟ ಆಗುತ್ತೆ, ಅದಕ್ಕೆ ಅವರು PCMCS choose ಮಾಡ್ಕೋತಾರೆ. ಕೆಲವೊಬ್ರು ಸೈನ್ಸ್ ಯಾರು ಓದ್ತಾರೆ, ನನಗೆ ಕಾಮರ್ಸ್ ಇಷ್ಟ, ನಾನು ಕಾಮರ್ಸ್ ತಗೋತೀನಿ ಅಂತಾರೆ. ಇನ್ನು ಕೆಲವೊಂದಷ್ಟು ಮಕ್ಕಳು ನನ್ನಲ್ಲಿ ಕ್ರಿಯೇಟಿವಿಟಿ ಇದೆ, ಹಾಗಾಗಿ ನಾನು ಆರ್ಟ್ಸ್ ಅನ್ನ ತಗೋತೀನಿ ಅಂತ ಹೇಳ್ತಾರೆ. ಇವೆಲ್ಲ ಸ್ಟ್ರೀಮ್ಗಳು ಖಂಡಿತವಾಗ್ಲೂ ಚೆನ್ನಾಗಿರುತ್ತೆ, ಎಲ್ಲ ಸ್ಟ್ರೀಮ್ಗಳಿಗೂ ಒಳ್ಳೆ ಸ್ಕೋಪ್ ಇದ್ದೇ ಇರುತ್ತೆ. ಇದರ ಜೊತೆಗೆ ನಿಮ್ಮಲ್ಲಿ ಯಾವೆಲ್ಲ ಸ್ಕಿಲ್ಗಳು ಇದೆ ಅನ್ನೋದ್ರ ಮೇಲೆ ನೀವು ಒಳ್ಳೆ ಅಮೌಂಟ್ ಅನ್ನ ಕೂಡ ಅರ್ನ್ ಮಾಡಬಹುದಾಗಿರುತ್ತೆ. ಆದ್ರೆ ಇದೆಲ್ಲದಕ್ಕೂ ನಿಮ್ಮ ಇಂಟ್ರೆಸ್ಟ್ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ನೀವು ಯಾವ ಸಬ್ಜೆಕ್ಟ್ ಅನ್ನ ಮುಂದಿನ 6 ವರ್ಷಗಳವರೆಗೆ ಓದೋದಕ್ಕೆ ರೆಡಿ ಇದ್ದೀರಾ ಅಂತ ನಿಮ್ಮನ್ನ ನೀವೇ ಕೇಳಿ ನೋಡಿ. ನಾನಿಲ್ಲಿ ಯಾಕೆ ಮಿನಿಮಮ್ 6 ವರ್ಷ ಅಂತ ಹೇಳ್ತಾ ಇದ್ದೀನಿ ಅಂದ್ರೆ 2 ವರ್ಷ PUC ಓದಬೇಕು, ಆಮೇಲೆ 3-4 ವರ್ಷ ನೀವು ಡಿಗ್ರಿ ಓದಬೇಕಾಗಿರುತ್ತೆ. ನೀವೇನಾದ್ರೂ ಮೆಡಿಕಲ್ ಮಾಡಬೇಕು ಅಂತಿದ್ರೆ ಅಥವಾ ಮಾಸ್ಟರ್ಸ್ ಮಾಡಬೇಕು ಅಂತಿದ್ರೆ ಇನ್ನೂ ಜಾಸ್ತಿ ವರ್ಷ ಬೇಕಾಗುತ್ತೆ. ಹಾಗಾಗಿ ನೀವು ಯಾವ ಸಬ್ಜೆಕ್ಟ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ಮುಂದಿನ 6 ವರ್ಷಗಳವರೆಗೆ ನೀವು ಖುಷಿಯಾಗಿರ್ತೀರಾ, ನಿಮಗೆ ಇಂಟ್ರೆಸ್ಟ್ ಇರೋ ಸಬ್ಜೆಕ್ಟ್ ಯಾವುದು ಅಂತ ನಿಮ್ಮನ್ನ ನೀವೇ ಕೇಳ್ಕೊಂಡು ನಿರ್ಧಾರ ಮಾಡ್ಕೊಳ್ಳಿ. ಎರಡನೇದು ನಿಮ್ಮ ನೀಡ್ಸ್. ಸಪೋಸ್ ನೀವು ನಿಮಗೆ ಇಷ್ಟ ಆಗೋ ಒಂದು ಸಬ್ಜೆಕ್ಟ್ ಅನ್ನ ಸೆಲೆಕ್ಟ್ ಮಾಡಿದ್ದೀರಾ ಅಂದ್ರೆ ಅದರಿಂದ ನಿಮಗೆ ಯಾವ ಜಾಬ್ ಸಿಗುತ್ತೆ, ಆ ಜಾಬ್ ಅನ್ನ ಎಲ್ಲಿ ಪಡ್ಕೊಳ್ಳೋದು, ನನಗೆ ಎಷ್ಟು ಸ್ಯಾಲರಿ ಸಿಗುತ್ತೆ, ಈ ಎಲ್ಲ ವಿಷಯಗಳನ್ನ ತಿಳ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ನನಗೆ ಗೊತ್ತಿರೋ ಹಾಗೆ ಲಕ್ಷಾಂತರ ಮಕ್ಕಳು ಬಡವರಾಗಿರೋದ್ರಿಂದ ಅಥವಾ ಮಿಡಲ್ ಕ್ಲಾಸ್ ಆಗಿರೋದ್ರಿಂದ ತಮ್ಮ ಫ್ಯಾಮಿಲಿಯನ್ನ ನೋಡ್ಕೊಳ್ಳೋದಕ್ಕೆ SSLC ಮುಗಿದ ತಕ್ಷಣನೇ ಕೆಲಸ ಮಾಡೋದಕ್ಕೆ ಶುರು ಮಾಡ್ತಾರೆ. ಯಾಕಂದ್ರೆ ನಾನು ದೊಡ್ಡ ಡಾಕ್ಟರ್ ಆಗ್ಬೇಕು, ದೊಡ್ಡ ವಿಜ್ಞಾನಿ ಆಗ್ಬೇಕು ಅಂತ ಎಲ್ಲರಿಗೂ ಆಸೆ ಇದ್ದೇ ಇರುತ್ತೆ. ಆದ್ರೆ ನಿಮ್ಗೂ ಕೂಡ ಒಂದು ಫ್ಯಾಮಿಲಿ ಇರುತ್ತೆ, ಅದರ ಜವಾಬ್ದಾರಿಯನ್ನು ಹೊರೋದಕ್ಕೆ ಕಾರಣಾಂತರಗಳಿಂದ ನೀವು ಬೇಗ ಜಾಬ್ ಅನ್ನ ಸೇರ್ಲೇಬೇಕಾಗುತ್ತೆ. SSLC ಆದ್ಮೇಲೆ ಅಲ್ಲದೆ ಇದ್ರೂ ಮುಂದೆ PUC ಅಥವಾ ಡಿಗ್ರಿ ಆದ್ಮೇಲೆ ನಿಮ್ಮ ಫ್ಯಾಮಿಲಿಗೆ ಸಪೋರ್ಟ್ ಮಾಡೋದಕ್ಕೆ ನೀವು ಜಾಬ್ ಅನ್ನ ಮಾಡಲೇಬೇಕಾಗಿರುತ್ತೆ. ಹಾಗಾಗಿ ಒಂದು ಕೋರ್ಸ್ ಅನ್ನ ಚೂಸ್ ಮಾಡೋದಕ್ಕಿಂತ ಮುಂಚೆ ನಿಮ್ಮ ಬ್ಯಾಕ್ ಗ್ರೌಂಡ್ ಏನು ಅನ್ನೋದನ್ನ ಯೋಚನೆ ಮಾಡಬೇಕಾಗಿರುತ್ತೆ. ನಮ್ಮನೇಲಿ ಒಳ್ಳೆ ದುಡ್ಡು ಮಾಡಿಟ್ಟಿದ್ದಾರೆ, ನನಗೆ 30 ವರ್ಷ ವಯಸ್ಸಾದ್ರೂ ನನ್ನನ್ನ ನೋಡ್ಕೋತಾರೆ ಅನ್ನೋ ತರ ಇದ್ರೆ ಮೆಡಿಕಲ್ ಫೀಲ್ಡ್ಗೆ ನೀವು ಹೋಗ್ಬೋದಾಗಿರುತ್ತೆ. ಹಾಗಾಗಿ ನೀವು ಯಾವುದೇ ಕೋರ್ಸ್ ಅನ್ನ ಸೆಲೆಕ್ಟ್ ಮಾಡೋದಕ್ಕಿಂತ ಮುಂಚೆ ನಿಮ್ಮ ಇಂಟ್ರೆಸ್ಟ್ ಏನು, ನಿಮ್ಮ ಫ್ಯಾಮಿಲಿ ಬ್ಯಾಕ್ ಗ್ರೌಂಡ್ ಏನು ಅನ್ನೋದನ್ನ ನಿಮ್ಮ ಮನಸ್ಸಲ್ಲಿ ಇಟ್ಕೊಂಡು ಆ ಕೋರ್ಸ್ ಅನ್ನ ಅಥವಾ ಸ್ಟ್ರೀಮ್ ಅನ್ನ ಚೂಸ್ ಮಾಡಿ. ಈಗ SSLC ಆದ್ಮೇಲೆ ಯಾವೆಲ್ಲ ಕೋರ್ಸ್ಗಳನ್ನ ಮಾಡಬಹುದು ಅನ್ನೋದನ್ನ ನೋಡ್ತಾ ಹೋಗೋಣ.
ಮೊದಲನೇದು PUC. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಇದರಲ್ಲಿ ಒಟ್ಟು 3 ಸ್ಟ್ರೀಮ್ಗಳಿವೆ, ಸೈನ್ಸ್, ಕಾಮರ್ಸ್ ಮತ್ತೆ ಆರ್ಟ್ಸ್. ಈಗ ಒಂದೊಂದೇ ಸ್ಟ್ರೀಮ್ ಬಗ್ಗೆ ಡಿಸ್ಕಸ್ ಮಾಡ್ತಾ ಹೋಗೋಣ. ಮೊದಲನೇದು ಸೈನ್ಸ್ ಸ್ಟ್ರೀಮ್. ಸಾಮಾನ್ಯವಾಗಿ ಯಾರು ಇಂಗ್ಲಿಷ್ ಮೀಡಿಯಂ ಅಲ್ಲಿ ಓದಿರ್ತಾರೋ ಅಥವಾ ಯಾರು SSLC ಅಲ್ಲಿ ಜಾಸ್ತಿ ಮಾರ್ಕ್ಸ್ ಅನ್ನ ತಗೊಂಡಿರ್ತಾರೋ ಅಂತವರು ಸೈನ್ಸ್ಗೆ ಜಾಸ್ತಿ ಸ್ಕೋಪ್ ಇರುತ್ತೆ ಅಂತ ಸೈನ್ಸ್ ಸ್ಟ್ರೀಮ್ ಅನ್ನ ಚೂಸ್ ಮಾಡ್ಕೋತಾರೆ. ಬೇರೆ ಸ್ಟ್ರೀಮ್ಗಳಿಗೆ ಕಂಪೇರ್ ಮಾಡಿದ್ರೆ ಇದಕ್ಕೆ ಸ್ವಲ್ಪ ಮಟ್ಟದಲ್ಲಿ ಸ್ಕೋಪ್ ಇರೋದು ನಿಜಾನೇ, ಆದ್ರೆ ಇಂಗ್ಲಿಷ್ ಮೀಡಿಯಂ ನಲ್ಲಿ ಓದೋರು ಅಥವಾ SSLC ಅಲ್ಲಿ ಜಾಸ್ತಿ ಮಾರ್ಕ್ಸ್ ಅನ್ನ ತಗೊಂಡವರು ಮಾತ್ರ ಸೈನ್ಸ್ ಅನ್ನ ತಗೋಬೇಕು ಅನ್ನೋದು ಸತ್ಯಕ್ಕೆ ದೂರವಾದ ಮಾತು. ಇನ್ಫ್ಯಾಕ್ಟ್ ನಾನು ಕೂಡ ಕನ್ನಡ ಮೀಡಿಯಂ ಅಲ್ಲಿ ಓದಿದ್ದೆ, ಆದ್ರೂ PUCಗೆ ಸೈನ್ಸ್ ಸ್ಟ್ರೀಮ್ ಅನ್ನ ಚೂಸ್ ಮಾಡ್ಕೊಂಡಿದ್ದೆ. ಹೊಸದರಲ್ಲಿ ಸ್ವಲ್ಪ ಕಷ್ಟ ಅನ್ಸೋದು ನಿಜಾನೇ, ಆದ್ರೆ ಇಂಟ್ರೆಸ್ಟ್ ಕೊಟ್ಟು ಓದಿದ್ರೆ ಹೋಗ್ತಾ ಹೋಗ್ತಾ ಸೈನ್ಸ್ ಇಷ್ಟೊಂದು ಈಸಿ ಇದೆಯಾ ಅಂತ ನಿಮಗೆ ಅನ್ಸುತ್ತೆ. ಸೈನ್ಸ್ ಅಲ್ಲಿ ಮೇನ್ ಆಗಿ ಫಿಸಿಕ್ಸ್ ಅಂದ್ರೆ ಭೌತಶಾಸ್ತ್ರ, ಕೆಮಿಸ್ಟ್ರಿ ಅಂದ್ರೆ ರಸಾಯನಶಾಸ್ತ್ರ, ಮ್ಯಾಥಮೆಟಿಕ್ಸ್ ಅಂದ್ರೆ ಗಣಿತ ಇರುತ್ತೆ. ಇದರ ಜೊತೆಗೆ ಬಯಾಲಜಿ ಅಥವಾ ಕಂಪ್ಯೂಟರ್ ಸೈನ್ಸ್ ಅಥವಾ ಎಲೆಕ್ಟ್ರಾನಿಕ್ಸ್ ಇರುತ್ತೆ. ಪ್ಲಸ್ ನಾರ್ಮಲ್ ಆಗಿ ಕನ್ನಡ ಮತ್ತೆ ಇಂಗ್ಲಿಷ್ ಲ್ಯಾಂಗ್ವೇಜ್ಗಳು ಇರುತ್ತೆ. ಸೈನ್ಸ್ ಅನ್ನ ಎರಡು ಪಾರ್ಟ್ ಆಗಿ ಡಿವೈಡ್ ಮಾಡಬಹುದು, ಒಂದು ಮೆಡಿಕಲ್ ಫೀಲ್ಡ್ ಮತ್ತೊಂದು ನಾನ್ ಮೆಡಿಕಲ್ ಫೀಲ್ಡ್. ಯಾರು ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥ್ಸ್ ಜೊತೆಗೆ ಬಯಾಲಜಿಯನ್ನು ಓದ್ತಾರೋ ಅವರು ಮೆಡಿಕಲ್ ಫೀಲ್ಡ್ಗೆ ಹೋಗ್ಬೋದು. ಯಾರು ಬಯಾಲಜಿಯನ್ನ ಬಿಟ್ಟು ಕಂಪ್ಯೂಟರ್ ಸೈನ್ಸ್ ಅಥವಾ ಎಲೆಕ್ಟ್ರಾನಿಕ್ಸ್ ಅನ್ನ ಓದಿರ್ತಾರೋ ಅವರು ಟೆಕ್ನಿಕಲ್ ಫೀಲ್ಡ್ಗೆ ಹೋಗಬಹುದಾಗಿರುತ್ತೆ. ಇಲ್ಲಿ ಒಂದು ಇಂಪಾರ್ಟೆಂಟ್ ಆಗಿರೋ ವಿಷಯ ಗಮನಿಸಬೇಕು. ನೀವೇನಾದ್ರೂ ಬಯಾಲಜಿಯನ್ನು ತಗೊಂಡಿದ್ರೆ ಟೆಕ್ನಿಕಲ್ ಫೀಲ್ಡ್ಗೆ ಹೋಗೋ ಚಾನ್ಸಸ್ ಇರುತ್ತೆ, ಆದ್ರೆ ನೀವೇನಾದ್ರೂ ಬಯಾಲಜಿನ ಬಿಟ್ಟು ಬೇರೆ ತಗೊಂಡಿದ್ರೆ ಮೆಡಿಕಲ್ ಫೀಲ್ಡ್ಗೆ ಹೋಗೋದಕ್ಕೆ ಸಾಧ್ಯ ಇರೋದಿಲ್ಲ. ಸೈನ್ಸ್ ಸ್ಟ್ರೀಮ್ ಅನ್ನು ಚೂಸ್ ಮಾಡ್ಕೊಳ್ಳೋದ್ರಿಂದ ಯಾವೆಲ್ಲ ಅಡ್ವಾಂಟೇಜಸ್ಗಳು ಸಿಗುತ್ತೆ ಅನ್ನೋದನ್ನ ಈಗ ನೋಡ್ತಾ ಹೋಗೋಣ. ಸೈನ್ಸ್ ಅನ್ನ ಚೂಸ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ತುಂಬಾನೇ ಒಳ್ಳೆ ಜಾಬ್ ಅಪರ್ಚುನಿಟಿ ಸಿಗುತ್ತೆ. ಫಾರ್ ಎಕ್ಸಾಂಪಲ್ ಡಾಕ್ಟರ್ ಆಗ್ಬೋದು, ಇಂಜಿನಿಯರ್ ಆಗ್ಬೋದು, ಸೈಂಟಿಸ್ಟ್ ಆಗ್ಬೋದು, ರಿಸರ್ಚರ್ ಆಗ್ಬೋದು. ಹೀಗೆ ಸೈನ್ಸ್ ಅನ್ನ ಚೂಸ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಸಾಕಷ್ಟು ಜಾಬ್ ಅಪರ್ಚುನಿಟಿ ಸಿಗುತ್ತೆ. ನೀವೇನಾದ್ರೂ ಕಾಂಪಿಟೇಟಿವ್ ಎಕ್ಸಾಮ್ ಅನ್ನ ಪಾಸ್ ಮಾಡಬೇಕು ಅಂತಿದ್ರೆ, ಎಸ್ಪೆಷಲಿ ಸೆಂಟ್ರಲ್ ಗೌರ್ಮೆಂಟ್ ಜಾಬ್ ಅನ್ನ ತಗೋಬೇಕು ಅಂತಿದ್ರೆ ಸೈನ್ಸ್ ಅನ್ನ ಚೂಸ್ ಮಾಡ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕಂದ್ರೆ ಪ್ರತಿಯೊಂದು ಸೆಂಟ್ರಲ್ ಗೌರ್ಮೆಂಟ್ ಜಾಬ್ ಎಕ್ಸಾಮ್ ಗಳಲ್ಲೂ ಕೂಡ ಸೈನ್ಸ್ ಮತ್ತೆ ಮ್ಯಾಥ್ಸ್ಗೆ ರಿಲೇಟೆಡ್ ಆಗಿರೋ ಕ್ವಶನ್ ಗಳನ್ನ ಕೇಳ್ತಾ ಇರ್ತಾರೆ. ಹಾಗಾಗಿ ನಿಮಗೆ ಸೆಂಟ್ರಲ್ ಗೌರ್ಮೆಂಟ್ ಜಾಬ್ ಬೇಕು ಅಂದ್ರೆ ಸೈನ್ಸ್ ತಗೊಳ್ಳೋದು ತುಂಬಾನೇ ಒಳ್ಳೇದು. ನೀವು ಸೈನ್ಸ್ ಅನ್ನ ಓದೋದ್ರಿಂದ ನಿಮ್ಮ ಕ್ರಿಟಿಕಲ್ ಥಿಂಕಿಂಗ್ ಜಾಸ್ತಿ ಆಗುತ್ತೆ. ಇದರಿಂದ ನಿಮ್ಮ ಲೈಫಲ್ಲಿ ಎಷ್ಟೇ ದೊಡ್ಡ ಪ್ರಾಬ್ಲಮ್ ಬಂದರೂ ಕೂಡ ಅದನ್ನ ಈಸಿಯಾಗಿ ಸಾಲ್ವ್ ಮಾಡಬಹುದು. ಅಷ್ಟೇ ಅಲ್ಲದೆ ನೀವು ಜಾಸ್ತಿ ಪ್ರಾಕ್ಟಿಕಲ್ ಆಗಿ ಇರ್ಬೋದಾಗಿರುತ್ತೆ. ನೀವು SSLC ಆದ್ಮೇಲೆ PUC ಅಲ್ಲಿ ಸೈನ್ಸ್ ಅನ್ನ ತಗೊಂಡು ನಿಮಗೆ ಸೈನ್ಸ್ ಮಾಡೋಕೆ ಇಷ್ಟ ಇಲ್ಲ ಅಂತಂದ್ರೆ ಮುಂದೆ ನೀವು ಕಾಮರ್ಸ್ ಅಥವಾ ಆರ್ಟ್ಸ್ಗೆ ಸ್ವಿಚ್ ಆಗ್ಬೋದಾಗಿರುತ್ತೆ. ಕಾಮರ್ಸ್ ಅಥವಾ ಆರ್ಟ್ಸ್ ಅಲ್ಲಿ ಈ ರೀತಿಯ ಅವಕಾಶ ಇರೋದಿಲ್ಲ, ಸೈನ್ಸ್ ಅಲ್ಲಿ ಮಾತ್ರ ಈ ರೀತಿಯ ಸ್ಪೆಷಲ್ ಬೆನಿಫಿಟ್ಸ್ ನಿಮಗೆ ಸಿಗುತ್ತೆ. ಇನ್ನು ಡಿಸ್ಅಡ್ವಾಂಟೇಜಸ್ ನೋಡೋದಾದ್ರೆ ಬೇರೆ ಸ್ಟ್ರೀಮ್ಗೆ ಹೋಲಿಸಿದ್ರೆ ಸೈನ್ಸ್ ಅಲ್ಲಿ ವರ್ಕ್ ಲೋಡ್ ಜಾಸ್ತಿ ಇರುತ್ತೆ. ಸ್ಕೋಪ್ ಇದೆ ಅಂತಾನೋ ಅಥವಾ ಬೇರೆಯವರ ಒತ್ತಾಯಕ್ಕೆ ಸೈನ್ಸ್ ಅನ್ನ ತಗೊಂಡಿದ್ರೆ ಸರಿಯಾಗಿ ಅರ್ಥ ಆಗೋದಿಲ್ಲ. ಪೂರ್ತಿ ನಿಮ್ಮ ಮನಸ್ಸಿಟ್ಟು ಓದಿದ್ರೆ ಮಾತ್ರ ಸೈನ್ಸ್ ನಿಮಗೆ ಈಸಿ ಅನ್ಸುತ್ತೆ. ಬೇರೆ ಸ್ಟ್ರೀಮ್ಗೆ ಹೋಲಿಸಿದ್ರೆ ಫೀಸ್ ತುಂಬಾನೇ ಜಾಸ್ತಿ ಇರುತ್ತೆ. ಜಾಸ್ತಿ ಸ್ಕೋರ್ ಮಾಡಬೇಕು ಅಥವಾ ಚೆನ್ನಾಗಿ ಅರ್ಥ ಆಗಬೇಕು ಅಂದ್ರೆ ಟ್ಯೂಷನ್ಗೂ ಸೇರೋ ಅವಶ್ಯಕತೆ ಇರುತ್ತೆ. ಈಗ ಕಾಮರ್ಸ್ ಸ್ಟ್ರೀಮ್ ಬಗ್ಗೆ ನೋಡೋಣ. ಯಾರು ಸೈನ್ಸ್ ಕಷ್ಟ ಇರುತ್ತೆ ಅಥವಾ ಆರ್ಟ್ಸ್ ತುಂಬಾ ಈಸಿ ಇರುತ್ತೆ ಅಂತ ಅನ್ಕೋತಾರೋ ಅಂತವರು ಸೇಫರ್ ಸೈಡ್ ಅಂತ ಸಾಮಾನ್ಯವಾಗಿ ಕಾಮರ್ಸ್ ಅನ್ನ ಚೂಸ್ ಮಾಡ್ಕೋತಾರೆ. ಇನ್ನು ಕೆಲವರು ಕಾಮರ್ಸ್ ಅನ್ನೇ ಓದಬೇಕು ಅಂತ ತುಂಬಾ ವರ್ಷಗಳಿಂದ ಡಿಸೈಡ್ ಮಾಡ್ಕೊಂಡಿರ್ತಾರೆ, ಅಂತವರು ಕೂಡ ಕಾಮರ್ಸ್ ಅನ್ನ ತಗೋತಾರೆ. ಕಾಮರ್ಸ್ ಅಲ್ಲಿ ಮೇನ್ ಆಗಿ ಅಕೌಂಟೆನ್ಸಿ, ಬಿಸ್ನೆಸ್ ಸ್ಟಡೀಸ್, ಎಕನಾಮಿಕ್ಸ್ ಇರುತ್ತೆ. ಇದರ ಜೊತೆಗೆ ಬೇರೆ ಬೇರೆ ಸಬ್ಜೆಕ್ಟ್ಸ್ ಗಳು ಅಂದ್ರೆ ಕನ್ನಡ, English, geography, statistics, computer science ರೀತಿಯ ಸಬ್ಜೆಕ್ಟ್ಗಳು ಇರುತ್ತೆ. ನಿಮ್ಗೆ ಇಷ್ಟರಲ್ಲಿ ಯಾವುದು ಇಷ್ಟ ಆಗುತ್ತೋ ಅಥವಾ ನೀವು ಜಾಯಿನ್ ಆಗಬೇಕು ಅಂತ ಕಾಲೇಜಲ್ಲಿ ಯಾವ ಕಾಂಬಿನೇಷನ್ ಅನ್ನ ಆಫರ್ ಮಾಡ್ತಾರೋ ಅದನ್ನ ನೀವು ತಗೋಬಹುದಾಗಿರುತ್ತೆ. ಇದನ್ನು ತುಂಬಾ ಪಾಪ್ಯುಲರ್ ಸ್ಟ್ರೀಮ್ ಅಂತ ಕರೀತಾರೆ. ಯಾಕಂದ್ರೆ ತುಂಬಾ ಸ್ಟೂಡೆಂಟ್ಸ್ ಗಳು ಕಾಮರ್ಸ್ ಅನ್ನ ಚೂಸ್ ಮಾಡ್ಕೋತಾರೆ. ಯಾರಿಗೆ ಫಿನಾನ್ಸ್ ಅಂದ್ರೆ ಹಣಕಾಸು ವಿಚಾರದಲ್ಲಿ ತುಂಬಾ ಇಂಟ್ರೆಸ್ಟ್ ಇರುತ್ತೋ ಅವರಿಗೆ ಈ ಸ್ಟ್ರೀಮ್ ಬೆಸ್ಟ್ ಅಂತಾನೆ ಹೇಳ್ಬೋದು. ಈಗ ಕಾಮರ್ಸ್ ಅನ್ನ ಚೂಸ್ ಮಾಡ್ಕೊಳ್ಳೋದ್ರಿಂದ ಯಾವೆಲ್ಲ ಅಡ್ವಾಂಟೇಜಸ್ ಗಳಿವೆ ಅನ್ನೋದನ್ನ ನೋಡ್ತಾ ಹೋಗೋಣ. ನೀವು ಕಾಮರ್ಸ್ ಅನ್ನ ಓದೋದ್ರಿಂದ ಅಕೌಂಟೆನ್ಸಿ, ಎಕನಾಮಿಕ್ಸ್ ಮತ್ತೆ ಬಿಸ್ನೆಸ್ ಸ್ಟಡೀಸ್ ಬಗ್ಗೆ ನಿಮಗೆ ಡೆಪ್ತ್ ನಾಲೆಡ್ಜ್ ಬರುತ್ತೆ. ಇದು ಫಿನಾನ್ಸ್ ಅಥವಾ ಬಿಸ್ನೆಸ್ ಫೀಲ್ಡ್ ನಲ್ಲಿ ತುಂಬಾನೇ ಹೆಲ್ಪ್ ಮಾಡುತ್ತೆ. ಯಾಕಂದ್ರೆ ಈ ಸ್ಟ್ರೀಮ್ ನಲ್ಲಿ ಅದಕ್ಕೆ ಸಂಬಂಧಿಸಿರೋ ಸ್ಪೆಷಲ್ ನಾಲೆಡ್ಜ್ ನಿಮಗೆ ಸಿಕ್ಕಿರುತ್ತೆ. ಕಾಮರ್ಸ್ ಓದೋದ್ರಿಂದ ಫಿನಾನ್ಸ್, ಅಕೌಂಟಿಂಗ್, ಮಾರ್ಕೆಟಿಂಗ್ ಮತ್ತೆ ಮ್ಯಾನೇಜ್ಮೆಂಟ್ ನಲ್ಲಿ ಒಳ್ಳೆ ಜಾಬ್ ಅಪರ್ಚುನಿಟಿ ಸಿಗುತ್ತೆ. ಬೇಕಿದ್ರೆ ಮುಂದೆ ನೀವು CA ಅಥವಾ MBA ಮಾಡಿ ಹೈಯೆಸ್ಟ್ ಸ್ಯಾಲರಿ ಕೂಡ ತಗೋಬಹುದಾಗಿರುತ್ತೆ. ಹಾಗಾಗಿ ಕಾಮರ್ಸ್ ಅಲ್ಲಿ ತುಂಬಾ ಒಳ್ಳೆ ಕರಿಯರ್ ಆಪ್ಷನ್ಗಳಿವೆ. ಸೈನ್ಸ್ಗೆ ಕಂಪೇರ್ ಮಾಡಿದ್ರೆ ಎಷ್ಟೊಂದು ವರ್ಕ್ ಲೋಡ್ ಇರೋದಿಲ್ಲ, ಆರಾಮಾಗಿ ಸ್ಟಡಿ ಮಾಡಬಹುದು, ಲೈಫ್ ಅನ್ನ ಎಂಜಾಯ್ ಮಾಡಬಹುದು. ಕಾಮರ್ಸ್ ಟೀಮ್ ಸ್ಟ್ರೆಸ್ ಫ್ರೀ ಆಗಿರುತ್ತೆ. ಕಾಮರ್ಸ್ ಓದೋದ್ರಿಂದ PUC ಅಲ್ಲಿ ಒಳ್ಳೆ ಮಾರ್ಕ್ಸ್ ಅನ್ನ ಸ್ಕೋರ್ ಮಾಡಬಹುದು. ಸಿನ್ಸಿಯರ್ ಆಗಿ ಓದಿದ್ರೆ ನೀವು PUC ಅಲ್ಲಿ 590ವರೆಗೂ ರೀಚ್ ಆಗಬಹುದು. ಹಾಗಾಗಿ ಕಾಮರ್ಸ್ ಒಂದು ಸ್ಕೋರಿಂಗ್ ಸ್ಟ್ರೀಮ್ ಆಗಿದೆ. ಇನ್ನು ಕಾಮರ್ಸ್ ನ ಡಿಸ್ಅಡ್ವಾಂಟೇಜಸ್ ಏನು ಅನ್ನೋದನ್ನ ನೋಡೋದಾದ್ರೆ, ಕೆಲವೊಂದಷ್ಟು ಸ್ಟೂಡೆಂಟ್ ಗಳಿಗೆ ಅಕೌಂಟೆನ್ಸಿ ಮತ್ತೆ ಎಕನಾಮಿಕ್ಸ್ ಸಬ್ಜೆಕ್ಟ್ಗಳು ಟಫ್ ಅನ್ಸ್ಬೋದು. ಎಸ್ಪೆಷಲಿ ಅವರು ವರ್ಕೌಟ್ ಮಾಡದೆ ಇಂಟ್ರೆಸ್ಟ್ ಕೊಡದೆ ಇದ್ರೆ ಕಷ್ಟ ಅನ್ಸುತ್ತೆ. ಕೆಲವೊಂದಷ್ಟು ಸ್ಟೂಡೆಂಟ್ ಗಳಿಗೆ ಇವು ಚಾಲೆಂಜಿಂಗ್ ಸಬ್ಜೆಕ್ಟ್ ಅನ್ಸುತ್ತೆ. ಕಾಮರ್ಸ್ ಓದೋದ್ರಿಂದ ನಿಮಗೆ ಗೌರ್ಮೆಂಟ್ ಜಾಬ್ ತಗೊಳ್ಳೋಕೆ ಅಷ್ಟೊಂದು ಯೂಸ್ ಆಗೋದಿಲ್ಲ. ಯಾಕಂದ್ರೆ ಕಾಂಪಿಟೇಟಿವ್ ಎಕ್ಸಾಮ್ಗೆ ಬೇಕಾಗಿರೋ ಫೌಂಡೇಶನ್ ನಿಮಗೆ ಈ ಕಾಮರ್ಸ್ ಕೋರ್ಸ್ ಅಲ್ಲಿ ಸಿಗೋದಿಲ್ಲ. ಹಾಗಾಗಿ ನಾನು ತಗೊಂಡ್ರೆ ಗೌರ್ಮೆಂಟ್ ಜಾಬ್ ಅನ್ನೇ ತಗೊಳ್ಳೋದು ಅಂತ ನೀವೇನಾದ್ರೂ ಫಿಕ್ಸ್ ಆಗಿದ್ರೆ ನೀವು ಕಾಮರ್ಸ್ ಕೋರ್ಸ್ ತಗೊಳ್ಳೋದು ನನ್ನ ಪ್ರಕಾರ ಅಷ್ಟೊಂದು ಒಳ್ಳೆ ಐಡಿಯಾ ಅಲ್ಲ. ಈಗ ಆರ್ಟ್ಸ್ ಬಗ್ಗೆ ನೋಡೋಣ. ಯಾರಿಗೆ SSLC ಕಡಿಮೆ ಮಾರ್ಕ್ಸ್ ಬಂದಿರುತ್ತೋ ಅವರು ಆರ್ಟ್ಸ್ ಅನ್ನ ತಗೋತಾರೆ. ಆರ್ಟ್ಸ್ ತಗೊಂಡ್ರೆ ಏನೂ ಯೂಸ್ ಇಲ್ಲ, ಲೈಫ್ ಹಾಳಾಗುತ್ತೆ ಅಂತ ನೀವೇನಾದ್ರೂ ತಿಳ್ಕೊಂಡಿದ್ರೆ ಅದು ನಿಮ್ಮ ತಪ್ಪು ತಿಳುವಳಿಕೆ. ಆರ್ಟ್ಸ್ ತಗೊಂಡ್ರೆ ಹಿಂದೆ ಏನೆಲ್ಲ ಘಟನೆಗಳು ನಡೆದಿತ್ತು, ಅಕಸ್ಮಾತ್ ಹಿಂದೆ ಏನಾದರೂ ತಪ್ಪು ನಡೆದಿದ್ರೆ ಮುಂದೆ ಹೇಗೆ ಅದನ್ನ ಸರಿ ಮಾಡ್ಕೋಬಹುದು ಅಂತ ತಿಳ್ಕೊಬೋದಾಗಿರುತ್ತೆ. ಸೈಕಾಲಜಿ ರೀತಿಯ ಸಬ್ಜೆಕ್ಟ್ಗಳನ್ನ ಓದಿದ್ರೆ ಒಬ್ಬ ಮನುಷ್ಯನ ನಡವಳಿಕೆ ಹೇಗಿರುತ್ತೆ ಅನ್ನೋದನ್ನ ಅರ್ಥ ಮಾಡ್ಕೋಬಹುದಾಗಿರುತ್ತೆ. ಆರ್ಟ್ಸ್ ಓದೋದ್ರಿಂದ ನಿಮ್ಮ ಕ್ರಿಯೇಟಿವಿಟಿ ಜಾಸ್ತಿ ಆಗುತ್ತೆ ಮತ್ತೆ ಒಂದು ದೇಶದಲ್ಲಿರೋ ಕಾನೂನುಗಳು, ಸಮಾಜ, ಪರಿಸರ ಇವೆಲ್ಲಾನು ತಿಳ್ಕೊಬೋದಾಗಿರುತ್ತೆ. ಆರ್ಟ್ಸ್ ಅಲ್ಲಿ ಮೇನ್ ಆಗಿ history, political science, sociology, economics, geography, psychology ಇರುತ್ತೆ. ಇದರ ಜೊತೆಗೆ ಇಂಗ್ಲಿಷ್ ಮತ್ತೆ ಕನ್ನಡ ಲ್ಯಾಂಗ್ವೇಜ್ ಇರುತ್ತೆ. ಸಾಮಾನ್ಯವಾಗಿ ಸೈನ್ಸ್ ಮತ್ತೆ ಕಾಮರ್ಸ್ಗೆ ಹೋಲಿಸಿದ್ರೆ ಫೀಸ್ ಕಡಿಮೆ ಇರುತ್ತೆ. ಜೊತೆಗೆ ನೀವು ಈ ಸ್ಟ್ರೀಮ್ ಅನ್ನ ನೀವು ತಗೊಳ್ಳೋದ್ರಿಂದ ಭವಿಷ್ಯದಲ್ಲಿ ನಿಮಗೆ ಎಷ್ಟೊಂದು ಹಣಕಾಸಿನ ಸಮಸ್ಯೆ ಉಂಟಾಗೋದಿಲ್ಲ. ಆರ್ಟ್ಸ್ ಅನ್ನ ತಗೊಳ್ಳೋದ್ರಿಂದ ಯಾವೆಲ್ಲ ಅಡ್ವಾಂಟೇಜಸ್ಗಳು ಸಿಗುತ್ತೆ ಅನ್ನೋದನ್ನ ನೋಡೋದಾದ್ರೆ, ಆರ್ಟ್ಸ್ ತಗೊಳ್ಳೋದ್ರಿಂದ ಬೆಸ್ಟ್ ಅಡ್ವಾಂಟೇಜಸ್ ಏನಂದ್ರೆ ಇದರಿಂದ IAS, KAS ನಂತಹ ತುಂಬಾ ಒಳ್ಳೆ ಗವರ್ನಮೆಂಟ್ ಜಾಬ್ ಅನ್ನ ನೀವು ತಗೋಬಹುದಾಗಿರುತ್ತೆ. ಯಾವುದೇ ಗವರ್ಮೆಂಟ್ ಜಾಬ್ ಎಕ್ಸಾಮ್ಗಳಲ್ಲಿ ಆರ್ಟ್ಸ್ಗೆ ರಿಲೇಟೆಡ್ ಆಗಿರೋ ಪ್ರಶ್ನೆಗಳನ್ನ ಕೇಳೇ ಕೇಳ್ತಾರೆ. ಆರ್ಟ್ಸ್ ತಗೊಳ್ಳೋದ್ರಿಂದ ಗವರ್ನಮೆಂಟ್ ಜಾಬ್ ಎಕ್ಸಾಮ್ಗೆ ಒಳ್ಳೆ ಫೌಂಡೇಶನ್ ಸಿಗುತ್ತೆ. ಹಾಗಾಗಿ ನಾನು ತಗೊಂಡ್ರೆ ಗವರ್ನಮೆಂಟ್ ಜಾಬ್ ಅನ್ನೇ ತಗೊಳ್ಳೋದು ಅಂತ ನೀವೇನಾದ್ರೂ ಫಿಕ್ಸ್ ಆಗಿದ್ರೆ ಆರ್ಟ್ಸ್ ತಗೊಳ್ಳೋದು ತುಂಬಾನೇ ಒಳ್ಳೇದು. ಬೇರೆ ಸ್ಟ್ರೀಮ್ ಅನ್ನ ತಗೊಂಡ್ರೆ ನಿಮಗೆ ಗವರ್ನಮೆಂಟ್ ಜಾಬ್ ಸಿಗೋದೇ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಸೈನ್ಸ್ ತಗೊಂಡ್ರೆ ಸೆಂಟ್ರಲ್ ಗವರ್ಮೆಂಟ್ ಜಾಬ್ಗೆ ಯೂಸ್ ಆಗುತ್ತೆ ಅಂತ ನಾನು ಮೊದಲೇ ಹೇಳ್ತೀನಿ. ಹಾಗಾಗಿ ಆರ್ಟ್ಸ್ ತಗೊಂಡ್ರೆ ನಿಮಗೆ ಖಂಡಿತವಾಗ್ಲೂ ಕಾಂಪಿಟೇಟಿವ್ ಎಕ್ಸಾಮ್ಗೆ ಹೆಲ್ಪ್ ಆಗೇ ಆಗುತ್ತೆ. ಆರ್ಟ್ಸ್ ಓದೋದ್ರಿಂದ ನಿಮಗೆ ತುಂಬಾ ಒಳ್ಳೊಳ್ಳೆ ಜಾಬ್ ಮಾಡೋ ಅವಕಾಶ ಸಿಗುತ್ತೆ. ಉದಾಹರಣೆಗೆ ಸೈಕಾಲಜಿಸ್ಟ್ ಆಗ್ಬೋದು, ಜಡ್ಜ್ ಆಗ್ಬೋದು, ಜರ್ನಲಿಸಂ ಓದೋದ್ರಿಂದ ಮೀಡಿಯಾದಲ್ಲಿ ವರ್ಕ್ ಮಾಡ್ಬೋದು, IAS, IPS ನಂತಹ ದೊಡ್ಡ ದೊಡ್ಡ ಹುದ್ದೆಗಳನ್ನ ಪಡಿಬೋದು, ಹೋಟೆಲ್ ಮ್ಯಾನೇಜರ್ ಜಾಬ್ ಮಾಡ್ಬೋದು, ಸೋಷಿಯಲ್ ವರ್ಕರ್ ಆಗ್ಬೋದು, ಟೀಚರ್ ಆಗ್ಬೋದು. ಹೀಗೆ ಆರ್ಟ್ಸ್ ಸ್ಟ್ರೀಮಲ್ಲೂ ಕೂಡ ಸಾಕಷ್ಟು ಕರಿಯರ್ ಆಪ್ಷನ್ಗಳಿವೆ. ನಿಮಗೆ ನಿಜವಾಗ್ಲೂ ಸೀರಿಯಸ್ ಆಗಿ ಆರ್ಟ್ಸ್ ಅನ್ನ ಸ್ಟಡಿ ಮಾಡಬೇಕು ಅಂತಿದ್ರೆ ಸ್ವಲ್ಪ ಟೈಮ್ ಕೊಟ್ಟು ರಿಸರ್ಚ್ ಮಾಡಿ ನೋಡಿ. ಇದರಿಂದ ಒಳ್ಳೆ ಫ್ಯೂಚರ್ ಅನ್ನ ನೀವು ಬಿಲ್ಡ್ ಮಾಡಬಹುದು. ಆರ್ಟ್ಸ್ ಅನ್ನ ತಗೊಳ್ಳೋದ್ರಿಂದ ನಿಮಗೆ ಸಿಗೋ ಬೆಸ್ಟ್ ಅಡ್ವಾಂಟೇಜಸ್ ಏನಂದ್ರೆ ನೀವು ಸ್ಟ್ರೆಸ್ ಫ್ರೀ ಆಗಿ ಓದ್ಬೋದು. ಯಾಕಂದ್ರೆ ಆರ್ಟ್ಸ್ ಅಲ್ಲಿ ಎಲ್ಲಾ ಸಬ್ಜೆಕ್ಟ್ಗಳು ಕೂಡ ತುಂಬಾನೇ ಈಸಿಯಾಗಿರುತ್ತೆ. ಇದರಿಂದ ನೀವು ತುಂಬಾನೇ ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ಓದ್ಬೋದಾಗಿರುತ್ತೆ. ಇನ್ನು ಡಿಸ್ಅಡ್ವಾಂಟೇಜಸ್ ಅನ್ನ ನೋಡೋದಾದ್ರೆ, ಆಕ್ಚುಲಿ ಆರ್ಟ್ಸ್ಗೆ ತುಂಬಾನೇ ಒಳ್ಳೆ ಸ್ಕೋಪ್ ಇದೆ. ಆದ್ರೆ ಎಲ್ಲರೂ ಆರ್ಟ್ಸ್ ಅಂದ್ರೆ ಈಸಿ ಅನ್ನೋ ಮೈಂಡ್ ಸೆಟ್ ಅನ್ನ ಇಟ್ಕೊಂಡಿರೋದ್ರಿಂದ ಯಾರು ಕೂಡ ಆರ್ಟ್ಸ್ ಅಂದ್ರೆ ಅಷ್ಟೊಂದು ಸೀರಿಯಸ್ ಆಗಿ ತಗೊಳ್ಳೋದಿಲ್ಲ. ಸೈನ್ಸ್ ಮತ್ತೆ ಕಾಮರ್ಸ್ಗೆ ಕಂಪೇರ್ ಮಾಡಿದ್ರೆ ಸಾಮಾನ್ಯವಾಗಿ ಯಾರು ಕೂಡ ಆರ್ಟ್ಸ್ಗೆ ಅಷ್ಟೊಂದು ಇಂಪಾರ್ಟೆನ್ಸ್ ಕೊಡೋದಿಲ್ಲ. ಹಾಗಾಗಿ ಆರ್ಟ್ಸ್ ಅಂದ್ರೆ ಕಡಿಮೆ ಸ್ಕೋಪ್ ಇರುತ್ತೆ ಅನ್ನೋ ಅಭಿಪ್ರಾಯ ಇದೆ. ಸೈನ್ಸ್ ಕಾಮರ್ಸ್ ಮಾಡಿದವ್ರಿಗಿಂತ ಸಾಮಾನ್ಯವಾಗಿ ಆರ್ಟ್ಸ್ ಮಾಡಿದ್ರೆ ಕಂಪ್ಯಾರಿಟಿವ್ಲಿ ಕಡಿಮೆ ಸ್ಯಾಲರಿ ಸಿಗುತ್ತೆ. ಅಡಿಷನಲ್ ಎಜುಕೇಶನ್ ಅಥವಾ ಅಡಿಷನಲ್ ಟ್ರೈನಿಂಗ್ ಇಲ್ಲದೇನೆ ಜಾಬ್ ಸಿಗೋದು ತುಂಬಾ ಕಷ್ಟ. ಅಂದ್ರೆ ನೀವೇನಾದ್ರೂ PUC ಆದ್ಮೇಲೆ BA ಮಾಡಿದ್ರೆ BA ಮೇಲೆ ತುಂಬಾ ಒಳ್ಳೆ ಜಾಬ್ ಅನ್ನು ತಗೊಳ್ಳೋದು ಕಷ್ಟ ಆಗುತ್ತೆ. ಹಾಗಾಗಿ ಒಳ್ಳೆ ಜಾಬ್ ಬೇಕು ಅಂದ್ರೆ BA ಆದ್ಮೇಲೆ B.Ed, LLB ತರದ್ದು ಯಾವ್ದಾದ್ರು ಅಡಿಷನಲ್ ಎಜುಕೇಶನ್ ಅಥವಾ ಟ್ರೈನಿಂಗ್ ಅನ್ನ ಮಾಡಬೇಕಾಗುತ್ತೆ. ಫೈನಲ್ ಆಗಿ ಆರ್ಟ್ಸ್ ತಗೊಳ್ಳೋದು ಒಂದು ಸ್ಟೂಡೆಂಟ್ ಇಂಟ್ರೆಸ್ಟ್ ಮೇಲೆ, ಆ ಸ್ಟೂಡೆಂಟ್ ಪ್ಯಾಷನ್ ಮೇಲೆ ಮತ್ತೆ ಆ ಸ್ಟೂಡೆಂಟ್ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಇಲ್ಲಿಯವರೆಗೆ PUC ನಲ್ಲಿ ಯಾವ ಸ್ಟ್ರೀಮ್ ಅನ್ನ ತಗೊಂಡ್ರೆ ಯಾವೆಲ್ಲ ಅಡ್ವಾಂಟೇಜಸ್ಗಳು ಮತ್ತೆ ಡಿಸ್ಅಡ್ವಾಂಟೇಜಸ್ಗಳು ಇವೆ ಅಂತ ತಿಳ್ಕೊಂಡ್ವಿ. SSLC ಆದ್ಮೇಲೆ PUC ಒಂದೇ ದಾರಿಯಲ್ಲ, ದಯವಿಟ್ಟು ವಿಡಿಯೋನ ಎಂಡ್ವರೆಗೂ ನೋಡಿ. ನಾನು ಮುಂದೆ ತಿಳಿಸೋ ಕೋರ್ಸ್ಗಳನ್ನ ನೀವು ತಗೊಳ್ಳಿಲ್ಲ ಅಂದ್ರೂ ಪರವಾಗಿಲ್ಲ, ಜಸ್ಟ್ ನಾಲೆಜ್ಗಾದ್ರೂ ನೋಡ್ತಾ ಹೋಗಿ. ಯಾಕಂದ್ರೆ ಮುಂದೆ ನಾನು ಡಿಪ್ಲೊಮೊ, ITI ಮತ್ತು paramedical ಕೋರ್ಸ್ ಬಗ್ಗೆ ತಿಳಿಸ್ತಾ ಹೋಗ್ತೀನಿ. ಮೊದಲಿಗೆ ಡಿಪ್ಲೊಮಾ ಬಗ್ಗೆ ಮಾತಾಡೋದಾದ್ರೆ ಇದು ಒಂದು ಪಾಲಿಟೆಕ್ನಿಕ್ ಕೋರ್ಸ್ ಆಗಿರುತ್ತೆ. ನಮ್ಮ ಕರ್ನಾಟಕದಲ್ಲಿ ನಮ್ಮ ರಾಜ್ಯ ಸರ್ಕಾರದ ತಾಂತ್ರಿಕ ಇಲಾಖೆಯವರು ಈ ಕೋರ್ಸ್ ಅನ್ನ ಆಫರ್ ಮಾಡ್ತಾರೆ. ಡಿಪ್ಲೊಮಾ ಕೋರ್ಸ್ 2-3 ವರ್ಷದ ಕೋರ್ಸ್ ಆಗಿರುತ್ತೆ. SSLC ಆದ್ಮೇಲೆ 3 ವರ್ಷ ಮತ್ತೆ PUC ಆದ್ಮೇಲೆ 2 ವರ್ಷ ಈ ಡಿಪ್ಲೊಮಾ ಕೋರ್ಸ್ ಅನ್ನ ಮಾಡಬೇಕಾಗಿರುತ್ತೆ. SSLC PUC ಜೊತೆಗೆ ITI ಮಾಡಿದವರೆಗೂ ಕೂಡ ಡಿಪ್ಲೊಮಾ ಕೋರ್ಸ್ಗೆ ಜಾಯ್ನ್ ಆಗೋದಕ್ಕೆ ಅವಕಾಶ ಇರುತ್ತೆ. ಡಿಪ್ಲೊಮಾದಲ್ಲಿ ಸಾಕಷ್ಟು ಬ್ರಾಂಚ್ಗಳಿವೆ. For example civil, electronics, computer science, architecture, ಹೀಗೆ ಡಿಪ್ಲೊಮಾದಲ್ಲಿ ಸಾಕಷ್ಟು ಬ್ರಾಂಚ್ಗಳಿರುತ್ತೆ. ನಿಮಗೆ ಯಾವ ಬ್ರಾಂಚ್ ಇಷ್ಟ ಆಗುತ್ತೋ ಅದಕ್ಕೆ ನೀವು ಜಾಯ್ನ್ ಆಗ್ಬೋದಾಗಿರುತ್ತೆ. ಡಿಪ್ಲೊಮಾ ಮುಗಿಸಿದ ಮೇಲೆ ನಿಮಗೆ ಜಾಬ್ ಏನೋ ಬೇಗ ಸಿಗುತ್ತೆ, ಆದ್ರೆ ಸ್ಯಾಲರಿ ಅಷ್ಟೊಂದು ಜಾಸ್ತಿ ಇರೋದಿಲ್ಲ. ನಿಮಗೆ ಜಾಸ್ತಿ ಸ್ಯಾಲರಿ ಇರೋ ಜಾಬ್ ಬೇಕು ಅಂದ್ರೆ ಮುಂದೆ ನೀವು ಇಂಜಿನಿಯರಿಂಗ್ಗೆ ಜಾಯ್ನ್ ಆಗಬೇಕಾಗುತ್ತೆ. ಡಿಪ್ಲೊಮಾ ಮೇಲೆ ಸೆಂಟ್ರಲ್ ಗೌರ್ಮೆಂಟ್ ಮತ್ತೆ ಸ್ಟೇಟ್ ಗೌರ್ಮೆಂಟ್ ಅಲ್ಲಿ ಸಾಕಷ್ಟು ಜಾಬ್ ಗಳನ್ನ ಕಾಲ್ ಮಾಡ್ತಾ ಇರ್ತಾರೆ. ನಿಮಗೆ ಇಷ್ಟ ಇದ್ರೆ ಕಾಂಪಿಟೇಟಿವ್ ಎಕ್ಸಾಮ್ ಬರೆದು ಗೌರ್ಮೆಂಟ್ ಜಾಬ್ಗೆ ನೀವು ಸೇರ್ಕೋಬಹುದಾಗಿರುತ್ತೆ. ಡಿಪ್ಲೊಮಾ ತಗೊಳ್ಳೋಕ್ಕಿಂತ ಮುಂಚೆ ನಿಮಗೆ ಒಂದು ವಿಷಯ ಗೊತ್ತಿರಬೇಕು. ಅದೇನಂದ್ರೆ ನೀವು ಡಿಪ್ಲೊಮಾದಲ್ಲಿ ಒಂದು ಬ್ರಾಂಚ್ ಅನ್ನು ತಗೊಂಡ್ರೆ ಅದನ್ನ ಚೇಂಜ್ ಮಾಡೋದಕ್ಕೆ ಆಗೋದಿಲ್ಲ. ಅಂದ್ರೆ ನೀವು ಡಿಪ್ಲೊಮಾದಲ್ಲಿ ಯಾವ ಬ್ರಾಂಚ್ ಅನ್ನ ತಗೊಂಡಿರ್ತೀರೋ ಅದನ್ನೇ ಇಂಜಿನಿಯರಿಂಗ್ ಅಲ್ಲಿ ಕಂಟಿನ್ಯೂ ಮಾಡಬೇಕಾಗಿರುತ್ತೆ. ಹಾಗಾಗಿ ನನಗೆ ಬೇಗ ಕೆಲಸ ಸಿಗಬೇಕು ಅಥವಾ ನಾನು ಮಾಡಿದ್ರೆ ಇಂಜಿನಿಯರಿಂಗ್ ಅನ್ನೇ ಮಾಡೋದು ಅಂತ ನೀವೇನಾದ್ರೂ ಫಿಕ್ಸ್ ಆಗಿದ್ರೆ ಡಿಪ್ಲೊಮಾ ಮಾಡಿದ್ರೆ ಒಳ್ಳೇದು. PUC science ಕೂಡ ತುಂಬಾನೇ ಒಳ್ಳೇದು. ಯಾಕಂದ್ರೆ PUC ಆದ್ಮೇಲೆ ಇಂಜಿನಿಯರಿಂಗ್ ನಲ್ಲಿ ಯಾವ ಬ್ರಾಂಚ್ ಬೇಕಾದ್ರೂ ನೀವು ತಗೋಬಹುದಾಗಿರುತ್ತೆ. ಆದ್ರೆ ಡಿಪ್ಲೊಮಾದಲ್ಲಿ ಅದಕ್ಕೆ ಯಾವುದೇ ಅವಕಾಶ ಇರೋದಿಲ್ಲ. ಈಗ ITI course ಬಗ್ಗೆ ತಿಳ್ಕೊಳ್ಳೋಣ. ತುಂಬಾ ಸ್ಟೂಡೆಂಟ್ಸ್ಗಳು SSLC ಆದ್ಮೇಲೆ ಹಿಂದೆ ಮುಂದೆ ಗೊತ್ತಿಲ್ಲದೆ ITIಗೆ ಜಾಯ್ನ್ ಆಗಿಬಿಡ್ತಾರೆ. ನಿಮ್ಮಲ್ಲಿ ನಾನು ಕೇಳ್ಕೊಳ್ಳೋದೇನಂದ್ರೆ ನೀವು ಯಾವ ಕೋರ್ಸಿಗಾದ್ರೂ ಜಾಯ್ನ್ ಆಗಿ, ಆದ್ರೆ ಜಾಯ್ನ್ ಆಗೋದಕ್ಕಿಂತ ಮುಂಚೆ ಅದ್ರ ಬಗ್ಗೆ ಸ್ವಲ್ಪನಾದ್ರೂ ತಿಳ್ಕೊಂಡು ಜಾಯ್ನ್ ಆಗೋದು ತುಂಬಾ ಒಳ್ಳೇದು. ನನ್ನ ಫ್ರೆಂಡ್ ಜಾಯ್ನ್ ಆಗಿದ್ದಾನೆ ಅಂತಾನೋ ಅಥವಾ ಯಾರೋ ರಿಲೇಟಿವ್ ಹೇಳಿದ್ರು ಅಂತಾನೋ ಹಿಂದೆ ಮುಂದೆ ಗೊತ್ತಿಲ್ಲದೆ ಯಾವುದೇ ಕೋರ್ಸ್ಗೂ ಜಾಯ್ನ್ ಆಗೋದಕ್ಕೆ ಹೋಗಬೇಡಿ. ಸ್ವಲ್ಪ ಅದ್ರ ಬಗ್ಗೆ ತಿಳ್ಕೊಂಡು ಜಾಯ್ನ್ ಆಗಿ. ITI course ಅಲ್ಲಿ ಒಂದು ಇಂಡಸ್ಟ್ರಿ ಅಥವಾ ಒಂದು ಕೈಗಾರಿಕೆಯಲ್ಲಿ ಹೇಗೆ ಕೆಲಸ ಮಾಡಬೇಕು ಅಂತ ಟ್ರೈನಿಂಗ್ ಅನ್ನ ಕೊಡ್ತಾರೆ. ಈ ITI course 2 ವರ್ಷದ ಕೋರ್ಸ್ ಆಗಿರುತ್ತೆ. ಇದರಲ್ಲಿ ಫಿಟ್ಟರ್, ಟ್ರೇಡರ್, ಎಲೆಕ್ಟ್ರಿಷಿಯನ್, ವೆಲ್ಡರ್ ಅಂತ ಸಾಕಷ್ಟು ಬ್ರಾಂಚ್ಗಳಿವೆ. ಇದನ್ನ ಟ್ರೇಡ್ ಅಂತ ಕೂಡ ಕರೆಯಲಾಗುತ್ತೆ. ನೀವು ITI ಮುಗಿಸಿದ ಮೇಲೆ ದೊಡ್ಡ ದೊಡ್ಡ ಕಾರ್ಖಾನೆಗಳಲ್ಲಿ ಅಂದ್ರೆ ಮ್ಯಾನುಫ್ಯಾಕ್ಚರಿಂಗ್ ಫ್ಯಾಕ್ಟರಿಗಳಲ್ಲಿ ಕೆಲಸ ಮಾಡಬಹುದಾಗಿರುತ್ತೆ. ಜೊತೆಗೆ ಆಗಾಗ ITI ಮೇಲೆ ಗೌರ್ಮೆಂಟ್ ಜಾಬ್ ಗಳನ್ನು ಕೂಡ ಕಾಲ್ ಮಾಡ್ತಾ ಇರ್ತಾರೆ. ನೀವು ನೋಡ್ಕೊಂಡು ಅಪ್ಲೈ ಮಾಡಬಹುದಾಗಿರುತ್ತೆ. ಹಾಗಾಗಿ ITI ಮಾಡೋದ್ರಿಂದ ದೊಡ್ಡದಾಗಿ ಏನು ಎಕ್ಸ್ಪೆಕ್ಟ್ ಮಾಡೋದಕ್ಕಾಗೋದಿಲ್ಲ. ಕೇವಲ ಯಾವ್ದಾದ್ರು ಒಂದು ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡೋದಕ್ಕೆ ಸೀಮಿತ ಆಗಿರುತ್ತೆ. ಆದ್ರೆ ಮುಂದೆ ನೀವು ಹೈಯರ್ ಎಜುಕೇಶನ್ ಮಾಡಿದ್ರೆ ನಿಮಗೆ ತುಂಬಾ ಒಳ್ಳೆ ಜಾಬ್ ಅಪರ್ಚುನಿಟಿಗಳು ಸಿಗುತ್ತೆ. ಹೈಯರ್ ಎಜುಕೇಶನ್ ಅಂದ್ರೆ ITI ಆದ್ಮೇಲೆ ಡಿಪ್ಲೊಮಾ ಮಾಡಬಹುದು, ಅಥವಾ ಮುಂದೆ ನೀವು ಇನ್ನೂ ಓದ್ತೀನಿ ಅಂದ್ರೆ ಡಿಪ್ಲೊಮಾ ಆದ್ಮೇಲೆ ಇಂಜಿನಿಯರಿಂಗ್ ಜಾಯ್ನ್ ಆಗಬಹುದಾಗಿರುತ್ತೆ.
ಈಗ paramedical ಕೋರ್ಸ್ ಬಗ್ಗೆ ನೋಡೋಣ. ಈ paramedical ಅಥವಾ ಅರೆ ವೈದ್ಯಕೀಯ ಕೋರ್ಸ್ ಅನ್ನ ಮಾಡಿದ್ರೆ ಮೆಡಿಕಲ್ ಫೀಲ್ಡ್ ಅಲ್ಲಿ ಡಾಕ್ಟರ್ಗಳಿಗೆ ಅಸಿಸ್ಟೆಂಟ್ ಆಗಿ ವರ್ಕ್ ಮಾಡಬಹುದಾಗಿರುತ್ತೆ. ಆಕ್ಚುಲಿ ಈ paramedical ಕೋರ್ಸ್ ಅನ್ನ PUC science ಆದ್ಮೇಲೆ ಕೂಡ ಮಾಡಬಹುದು. PUC ಆದ್ಮೇಲೆ 2 ವರ್ಷ ಈ ಕೋರ್ಸ್ ಇರುತ್ತೆ. ಅಥವಾ ನೀವು SSLC ಆದ್ಮೇಲೆ ಮಾಡ್ತೀವಿ ಅಂದ್ರೆ 3 ವರ್ಷದವರೆಗೆ ಓದಬೇಕಾಗಿರುತ್ತೆ. paramedical ನಲ್ಲಿ ನೀವು ಓದೋದಕ್ಕೆ ಸಾಕಷ್ಟು ಆಪ್ಷನ್ಗಳಿರುತ್ತೆ. Diploma in medical lab technician, ಇದರಲ್ಲಿ ನಿಮಗೆ ಬ್ಲಡ್ ಟೆಸ್ಟ್ ಮಾಡೋದು ಮತ್ತೆ ಹಲವಾರು ವಿಷಯಗಳನ್ನ ಹೇಳ್ಕೊಡ್ತಾರೆ. Diploma in operation theatre and anaesthesia, ಇದರಲ್ಲಿ ಒಬ್ಬ ಪೇಷಂಟ್ಗೆ ಆಪರೇಷನ್ ಮಾಡೋ ಟೈಮಲ್ಲಿ ಅಥವಾ ಅನಸ್ತೇಷಿಯಾ ಕೊಡೋ ಟೈಮಲ್ಲಿ ಹೇಗೆ ಡಾಕ್ಟರ್ಗಳಿಗೆ ಹೆಲ್ಪ್ ಮಾಡೋದು ಅನ್ನೋದನ್ನ ಹೇಳ್ಕೊಡ್ತಾರೆ. ಹೀಗೆ diploma in ophthalmic technology, health inspector, medical record technology, dialysis ಅಂತ ಸಾಕಷ್ಟು ಆಪ್ಷನ್ಗಳು paramedical ಕೋರ್ಸ್ನಲ್ಲಿ ಇರುತ್ತೆ. paramedical ಕೋರ್ಸ್ ಅನ್ನು ಮುಗಿಸಿದ ಮೇಲೆ ನಿಮಗೆ ಜಾಬ್ ಸಿಗೋ ಅವಕಾಶಗಳು ತುಂಬಾನೇ ಜಾಸ್ತಿ ಇರುತ್ತೆ. ನನ್ನ ಪ್ರಕಾರ ಕೋರ್ಸ್ ಅನ್ನು ಮುಗಿಸಿದ ಮೇಲೆ ತಕ್ಷಣ ಕೆಲಸ ಬೇಕು ಅನ್ನೋರು paramedical ಕೋರ್ಸ್ಗೆ ಸೇರಿದ್ರೆ ತುಂಬಾನೇ ಒಳ್ಳೆಯದು. ಇವತ್ತಿನ ಈ ವಿಡಿಯೋದಲ್ಲಿ SSLC ಆದಮೇಲೆ ಮುಂದೆ ಯಾವ ಕೋರ್ಸನ್ನು ಮಾಡಬೇಕು ಅಂದರೆ PUC, diploma, ITI ಮತ್ತು paramedical ಕೋರ್ಸ್ ಬಗ್ಗೆ ನಿಮ್ಮ ಜೊತೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ನಿಮಗೂ ಕೂಡ ನೀಟಾಗಿ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.